ನನ್ನ ಇಲಾಖೆಗೆ ಪಾಪ್ಯುಲರ್ ಆಗಲಿಲ್ಲ. ನನ್ನ ಇಲಾಖೆಗೆ ಮಾಹಿತಿನ ತಮಗೆ ಕೊಡೋದಕ್ಕೆ ಸ್ವಲ್ಪ ಕಷ್ಟ ಆಗಿತ್ತು. ಅದು ಪ್ರಾಕ್ಟಿಕಲಿ it's A problem. ನನ್ನ ತಂದೆ ಬಂಗಾರಪ್ಪಾಜಿಯವರ ಶ್ಯಾಡೋಲ್ಲಿ ಬೆಳೆದಾಗ ಜವಾಬ್ದಾರಿ ಹೆಚ್ಚಿರ್ತದೆ. ಮಾನ್ಯ ಸಿದ್ದರಾಮಯ್ಯ ಅವರು ಒಂದು ಮಾತು ಹೇಳಿದರು, because ಇಲಾಖೆನ ಅರ್ಥ ಮಾಡ್ಕೊಳ್ಳೋದೇ ಭಾಳ ಕಷ್ಟ. ಶೇಕಡವಾರು thirty eight to forty percent of government employees ಏನಿದ್ದಾರೆ ಅವರು ನನ್ನ ಇಲಾಖೆಯಲ್ಲಿದ್ದಾರೆ. ಶಾರ್ಟೇಜು ಹೆಚ್ಚು ಎಲ್ಲಿದೆ ಅಂದರೆ ಅದು ನನ್ನ ಇಲಾಖೆಯಲ್ಲಿದೆ. ಸಮಸ್ಯೆಗಳು ಫಾರ್ಟಿ ಪರ್ಸೆಂಟ್ ಇಡೀ ರಾಜ್ಯದಲ್ಲಿ ಅರವತ್ತಿದ್ದರೆ ಬರೀ ನನ್ನ ಒಂದೇ ಇಲಾಖೆಯಲ್ಲಿ ನಲ್ವತ್ತಿರುತ್ತೆ. ಅದು ಸ್ವಾಭಾವಿಕವಾಗಿ ನೀವೇನು ಮಾಡೋದಕ್ಕಾಗೋದಿಲ್ಲ. ಈವನ್ ಬಜೆಟ್ ಆಲ್ಸೋ, ನಾನು ಸ್ಟಾರ್ಟ್ ಮಾಡಿದ budget thirty three and half thousand crores, ಇವತ್ತು forty four thousand crores plus ನಾನು ಏನೇನು ತಂದಿದ್ದೀನಿ, ಅಜೀಂ ಪ್ರೇಮ್ಜಿ ಇರ್ಬೋದು, ಇದೆಲ್ಲದೂ ಕೂಡ ಅದನ್ನು ಆಮೇಲೆ ಹೇಳ್ತೀನಿ ಕೆಲವು ವಿಚಾರನ. ಸರಿ, ನಾನು ಇಲಾಖೆ ತೊಗೊಂಡೆ. ಫಸ್ಟ್ ಡೇಯಿಂದ ನನಗೆ ಏನು ಸಾಧ್ಯನೇ ಇಲ್ಲ, ಅರ್ಥ ಮಾಡ್ಕೊಳ್ಳೋದು ಅಷ್ಟು ಈಸಿ ಅಲ್ಲ. ಹನ್ನೊಂದು ಹನ್ನೆರಡು I A S officers ಇದ್ದಾರೆ, ಹದಿಮೂರು ಸಬ್ ಡಿವಿಷನ್ ನಮಗೆ ಇಲಾಖೆಗಳಿದ್ದಾವೆ. ಯಾಕೆಂದರೆ ಮಿಡ್ಲ್ ಸ್ಕೂಲ್, ಏನೋ primary school, high school, college, library, examination board, press, ನಿಮಗೆ D S C R T, ನಾನು ಹಿಂಗೆ ಹೇಳ್ತಾ ಹೋದರೆ ಬೇಕಾದಷ್ಟಿದ್ದಾವೆ. ಎಲ್ಲದರಲ್ಲೂ ಸಮಸ್ಯೆನೇ ಇದ್ದಾವೆ, ಏನಿಲ್ಲ ಇಲ್ಲ ಅಂತ ಹೇಳಲ್ಲ. ಅದು ನಾನಲ್ಲ ಸೃಷ್ಟಿ ಮಾಡಿದ್ದು, ಒಂದು ಅರ್ಥ ಮಾಡ್ಕೊಳ್ಬೇಕಾದ್ರೆ. ಯಾಕಂದರೆ ಟೀಕಾ ಟಿಪ್ಪಣಿಗಳು ತುಂಬ ಮಾಡಿದರು. ನಮ್ಮ ಬಂದ ತಕ್ಷಣ ಏನು ಇದು ಆರು ತಿಂಗಳೊಳಗೇ ನಮ್ಮ ಹೇರ್ ಕಟ್ಟಿಂಗು, ನನ್ನ ಕನ್ನಡ ಎಲ್ಲ ಹಾಕಿ ಅವ್ರು ಏನೇನು ಮಾಡೋ, ನಾನೇನು ತಲೆ ಕೆಡಿಸ್ಕೊಳ್ಳಿಲ್ಲ. ಯಾಕೆಂದರೆ ಮಾಡೋ ಕೆಲಸ ಇಲ್ಲದೆ ಇರೋರು ಈ ಥರ ಕೆಲಸ ಮಾಡ್ತಾರೆ, ಅದನ್ನು ನಾನೇನು ಮಾಡೋದಕ್ಕಾಗಲ್ಲ. ಆಮೇಲೆ ಮೋಸ್ಟ್ಲಿ ಅವ್ರಿಗೆ ಮೋಸ್ಟ್ಲಿ ದಡ್ರು ಅನ್ಬೋದು, ಇಲ್ಲ ತಿಳುವಳಿಕೆ ಇಲ್ಲದೆ ಇರೋರು, ಇಲ್ಲ ಮಾಹಿತಿ ಕೊರತೆಯಿಂದ ಆ ಥರ ಮಾಧ್ಯಮದಲ್ಲಿ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಆಟ ಆಡ್ತಕ್ಕಂಥ ವ್ಯವಸ್ಥೆನ ಆಗ್ತದೆ. ಕೆಲವು ಮಾಧ್ಯಮದವರು ಪಿಕಪ್ ಮಾಡಿರ್ತಾರೆ, ಅದೇನು ಭಾಳ ದೊಡ್ಡದೇನಲ್ಲ. ಆಮೇಲೆ ಟೀಕಾ ಟಿಪ್ಪಣಿಗಳು I think you should accept it, there is nothing wrong. ಅದನ್ನು ಅದಕ್ಕೆ ನಾನು ಪಾಪ್ಯುಲರ್ ಆಗಿಬಿಟ್ಟೆ ಹತ್ತು ಸಿಕ್ಸ್ ಮಂತ್ಸ್ ಟು ಒನ್ ಇಯರಲ್ಲಿ. ನನ್ನ ಇಲಾಖೆಗೆ ಪಾಪ್ಯುಲರ್ ಆಗಲಿಲ್ಲ, ನನ್ನ ಇಲಾಖೆಗೆ ಮಾಹಿತಿನೂ ತಮಗೆ ಕೊಡೋದಕ್ಕೆ ಸ್ವಲ್ಪ ಕಷ್ಟ ಆಗಿತ್ತು. ಅದು practically it's a problem. But ನನ್ನ ಇಚ್ಛೆ ಏನು ಅಂದರೆ, ಒಂದು ವಿಶ್ವಾಸದಿಂದ ನನಗೆ ಕೊಟ್ಟಿದ್ದಾರೆ. ಆ್ಯಂಡ್ ನಾನು ನನಗೆ ನಾನು ನಾನು ವೈಯಕ್ತಿಕವಾಗಿ ಬೆಳೆದವನಲ್ಲ. ನನ್ನ ತಂದೆ ಬಂಗಾರಪ್ಪಾಜಿಯವರ ಶ್ಯಾಡೋಲ್ಲಿ ಬೆಳೆದಾಗ ಜವಾಬ್ದಾರಿ ಹೆಚ್ಚಿರ್ತದೆ. ಈ ಅಷ್ಟು ಈಸಿ ಅಲ್ಲ ಅದು. ವೈಯಕ್ತಿಕವಾಗಿ ಬೆಳೆದವ್ರದ್ದು ಅವ್ರದ್ದೊಂಥರ ಪಾಪ ಹೋರಾಟ ಮಾಡು, ನಾನೇನು ದೊಡ್ಡ ಹೋರಾಟ ಮಾಡಿ ಬಂದವನೇನಲ್ಲ. ನಮ್ಮ ತಂದೆಯವ್ರ ಹೆಸರಲ್ಲಿ ನಾನು ರಾಜಕಾರಣ ಮಾಡೋದ್ರಿಂದ ನಾವೆಲ್ಲ ಅದೃಷ್ಟ ಒಂದು ಕಡೆಗೆ ಮಾಡಿದರೆ ಅಷ್ಟೇ ಪ್ರಶ್ನೆಗೂ ಕೂಡ ನಾವು ಈಡಾಕ್ ಈಡಾಗ್ತೀವಿ, ಅಂತ ಹೋಲಿಕೆಗೆ ಹೆಚ್ಚು ಆಗ್ತೀವಿ. ಅದಕ್ಕೆ ನಾನು ಯಾವಾಗಲೂ ನಮ್ಮ ತಂದೆಯವ್ರಿಗೆ ಹೋಲಿಸ್ಕೊಳ್ಳೋದೇ ಇಲ್ಲ. ಅವ್ರು ಬೇಕಾ only one Bangarappa can be there, ಇನ್ನೊಬ್ರು ಇರೋಕ್ಕಾಗಲ್ಲ. ಇವೆಲ್ಲದೂ ನಮ್ಮ ರಾಜಕೀಯ ಅನುಭವದಲ್ಲಿ ನಾವು ನೋಡಿರೋದು. ಆದರೆ ಇಲಾಖೆ ಕೊಟ್ಟಾಗ ಮಾನ್ಯ ಸಿದ್ದರಾಮಯ್ಯವರು ಒಂದು ಮಾತು ಹೇಳಿದರು, ಅದು ಇದು ಭಾಳ ದೊಡ್ಡ ಇಲಾಖೆ, ಹುಷಾರಾಗಿ ನೋಡ್ಕೊ, ತಾಳ್ಮೆಯಿಂದ ನೋಡಬೇಕು, ಸಮಸ್ಯೆಗಳು ತುಂಬ ಇದ್ದಾವೆ, ನಂದೆಲ್ಲ ಸಹಕಾರ ಇರುತ್ತೆ, don't worry, ಯಾಕೆಂದರೆ ಇದೆಲ್ಲ ಮಕ್ಕಳ ಭವಿಷ್ಯ ಇರ್ತದೆ, ಬಟ್ ನೀನು ಮಾಡ್ತೀಯ ಅಂತೇಳಿ ವಿಶ್ವಾಸ ನನಗೂ ಇದೆ. ಬಟ್ ನಾನು ಪ್ರೆಷರ್ ಕೊಡೋದು ಬೇಡ ಅಂತ ಹೇಳಿದ್ದೆ. ಬಟ್ ಆದರೂ ಕೂಡ ಸುರ್ಜೇವಾಲ ಅವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಇದನ್ನೇ ನಿಂಗೆ ಕೊಡಬೇಕು ಅಂತ ಹೇಳಿರೋದ್ರಿಂದ ಇದರಲ್ಲಿ ಎರಡು ವಿಚಾರ, ಒಳ್ಳೆ ಕೆಲಸ ಮಾಡಿದರೆ ಒಳ್ಳೆ ಹೆಸರು ಬರುತ್ತೆ, ಕೆಲಸ ಮಾಡಲಿಲ್ಲ ಅಂದರೆ ಇದರಂಥ ವರ್ಸ್ಟ್ ಹೆಸರು ಇನ್ಯಾವುದೂ ಬರೋದಿಲ್ಲ.
ಬೆಳೆಯೋದಕ್ಕೂ as a leader this is the best. So I opted both tough. ಇಲಾಖೆನೂ tough, ಬೆಳೆಯೋದಕ್ಕೂ easy ನನಗೆ. ಬೆಳೆಯೋದಕ್ಕೆ ಆ ಟಫ್ ಕೆಲಸ ಮಾಡಿದಾಗ ಓಡಾಡಬೇಕಲ್ಲ, ಟೀಕಾ ಟಿಪ್ಪಣಿ ತಗೋಬೇಕು, ಸಮಸ್ಯೆಗಳನ್ನು ಎದುರಿಸಬೇಕು. ಅಷ್ಟು ಈಸಿ ಅಲ್ಲ. ನೀವು ಸ್ಕೂಲ್ಗಿಲಿಗೆ ಊರು ಊರಿಗೆಲ್ಲ ಹೋದಾಗೆಲ್ಲ ಜನರು ರಿವರ್ಸ್ ಹೊಡೆದು ಬಿಡ್ತಾರೆ, ಬೈದು ಬಿಡ್ತಾರೆ. ಬಟ್ ಆ ಥರ ಅವಕಾಶಗಳು ನಾನು ಎಲ್ಲೂ ನನ್ನ ಈ ಎರಡೂವರೆ ವರ್ಷದೊಳಗೆ ಯಾರೋ ಒಬ್ಬರು ಎಲ್ಲೋ ಒಂದು ಹೇಳಿಕೆ ಕೊಟ್ಟಿರ್ಬೋದೇ ಹೊರತು ವೈಯಕ್ತಿಕವಾಗಿ ಸಾಮಾನ್ಯ ಜನರನ್ನು ಆ ಥರ ಅವಕಾಶಗಳನ್ನೇ ಕೊಡಲಿಲ್ಲ ನಾನು. ಆ ಥರ ನನ್ನ ನಡವಳಿಕೆ ಇರ್ಬೋದು, ನನ್ನ ಇಲಾಖೆಯನ್ನು ನೋಡ್ಕೊಂಡು ಬರ್ತಕ್ಕಂಥದ್ದು. ಭಾಳ ದೊಡ್ಡ ಇಲಾಖೆ, ನಲವತ್ತಾರು ಸಾವಿರ ಶಾಲೆ, ಅನುದಾನಿತ ಶಾಲೆನೂ ಸೇರಿದರೆ ಸುಮಾರು ಐವತ್ತೇಳು ಸಾವಿರ ಆಗುತ್ತೆ. ಐವತ್ತೇಳು ಲಕ್ಷ ಮಕ್ಕಳಿದ್ದಾರೆ ನನ್ನ ಇಲಾಖೆಯಲ್ಲಿ. ಅನುದಾನಿತ ಅನುದಾನ ರಹಿತನೂ ಸೇರಿಸ್ಕೊಂಡ್ರೆ ಪ್ರೈವೇಟ್ ಶಾಲೆಗಳು ಏನು ಹೇಳ್ತೀವಿ, ಒಂದು ಕೋಟಿ ಹದಿನಾರು ಲಕ್ಷ ಮಕ್ಕಳು ನನ್ನ ಇಲಾಖೆಯಲ್ಲಿ ಸೇವೆ ಮಾಡ್ತಕ್ಕಂಥ ಭಾಗ್ಯ ನನಗೆ ಇವತ್ತು ಕೊಟ್ಟಿರ್ತಕ್ಕಂಥ ನನ್ನ ಪುಣ್ಯ ಅಂಥೇಳಿ ನಾನು ಮುಂದೆ ಹೋಗ್ತಕ್ಕಂಥ ಜವಾಬ್ದಾರಿ.